MULBAGAL ಪೂರ್ವ ಕ್ಷೇತ್ರದಿಂದ ಏನು ಹಾಲು ಉತ್ಪಾದಕ ಸಹಕಾರದ ಸಂಘದ ನಿರ್ದೇಶಕರಾಗಿ ಚುನಾವಣೆಗೆ ಅಭ್ಯರ್ಥಿಯಾಗಿ ನಾನು ನಾಮಪತ್ರ ಸಲ್ಲಿಸಕ್ಕೆ ಬಂದಿದ್ದೀನಿ. ಈಗಾಗಲೇ ಒಂದು 13ನೇ ತಾರೀಕು ಒಂದು ಅಪ್ಲಿಕೇಶನ್ ಹಾಕಿದ್ದೀನಿ. ಈಗ ಎರಡನೇ ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ. ನನಗೆ ಈ ಚುನಾವಣೆಯಲ್ಲಿ ಸುಮಾರು ಬಾರಿ ನಾನು ಹಳೆಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಕಾಳಿಮೆ ನಾಗರಾಜ್ರವರು ಬೆಂಬಲ ನೀಡಿದ್ವಿ. ಅದೇ ರೀತಿಯಾಗಿ ಮಾಜಿ ನಿರ್ದೇಶಕ ರಾಜೇಂದ್ರ ಗೌಡರು ಬೆಂಬಲ ನೀಡಿದ್ವಿ. ಈಗ ಅವರೇ ನನ್ನ ಪ್ರತಿಸ್ಪರ್ಧಿಗಳಾಗಿದ್ದಾರೆ. ಚುನಾವಣೆಯಲ್ಲಿ ನಾನು ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ದೀನಿ. ಅವರು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ. ನಾನೇನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಾಗ ಏನು ನಮ್ಮ ತಾಲೂಕು ಪೂರ್ವ ಕ್ಷೇತ್ರದಲ್ಲಿ ಏನೇ ಒಂದು ಡೆಲಿಗೇಟ್ಸ್ ಬಂದಿದ್ದಾರೆ, ಡೆಲಿಗೇಟ್ಸ್ ಇದ್ದಾರೆ, ಅವ್ರನ್ನ ನಾನು ಎಲ್ಲರನ್ನೂ ಪರ್ಸನಲ್ ಹೋಗ್ಬಿಟ್ಟು ಪರ್ಸನಲ್ ಆಗಿ ಮೀಟ್ ಮಾಡಿದ್ದೆ. ಈ ರೀತಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮ ಸಹಕಾರ ಏನೋ ಸಿಗ್ತದ ಅಂತ ಕೇಳಿದ್ದೆ. ಅವ್ರು ಮನಸ್ಫೂರ್ತಿಯಾಗಿ ನಮ್ಮ ಸಹಕಾರ ಸಿಗ್ತದೆ, ನೀವು ಪ್ರತಿ ಸಾರಿ ಯಾರೋ ಒಬ್ರಿಗೆ ಮಾಡ್ಕೊಂಡು ಬರ್ತಾ ಇದ್ದೀರಿ, ಈಗ ನೀವು ಬೇಕು ಅಂತ ಕೇಳ್ತಾ ಇದ್ದೀರಿ, ನಾವು ನಿಮ್ಮ ಸಹಕಾರ ಇರ್ತದೆ, ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿ, ಯಾವುದೇ ಕಾರಣಕ್ಕೆ ನೀವು ವಾಪಸ್ ತೆಗಿಬೇಡಿ, ನಿಮ್ಮ ಸಹಕಾರ ಕೊಡ್ತೀವಿ, ನಮ್ಮ ಮತನೂ ನಿಮ್ಗೆ ಕೊಡ್ತೀವಿ, ಯಾವುದೇ ಒತ್ತಡ ಇದ್ರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಒಂದು ಮಾತಿನ ಮೇಲೆ ಅಪ್ಲಿಕೇಶನ್ ಹಾಕಿದ್ದೀನಿ. ಇತ್ತೀಚೆಗೆ ಕೂಡ ಎಲ್ಲ ಒಂದು ಡೆಲಿಗೇಟ್ಸ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ. ಅವರು ಸಹ ಅದೇ ರೀತಿ ಈಗಲೂ ಸಹ ಅದೇ ಒಂದು ಉತ್ಸಾಹದಲ್ಲಿದ್ದಾರೆ. ನಾವು ಅಲ್ಲಿಗೆ ನಾವು ನಿಮ್ಮ ಬೆಂಬಲ ಕೊಡ್ತೀವಿ, ನಿಮ್ಮ ಮತ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ನಂಬಿಕೆ ಮೇಲೆ ನಾನು ಇವತ್ತಿನ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಏನು ನನಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಅವ್ರು ಯಾವುದೇ ಕಾರಣಕ್ಕೂ ಸಹ ಮಾತು ತಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ. ಮಾತು ತಪ್ಪಕ್ಕಾಗೋದಿಲ್ಲ ಅಂತ ಕೂಡ ಒಂದು ನನ್ನ ವಿಶ್ವಾಸನೂ ಇದೆ. ಯಾಕಂದರೆ ನನಗೊಂದು ಅವ್ರ ನಡುವೆ ಅಷ್ಟು ಒಡನಾಟ ಅಷ್ಟು ಚೆನ್ನಾಗಿದೆ. ಆದ್ದರಿಂದ ಒಂದು ಆ ವಿಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ. ನಾನು ಗೆದ್ದೇ ಗೆಲ್ತೀನಿ ಒಂದು ನನ್ನ ವಿಶ್ವಾಸ ಇದೆ. ನನ್ನ ತಾಲೂಕಿನ ಜನ ನನಗೆ ಮತ ಕೊಡ್ತಾರೆ, ನನಗೆ ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ಕೊಡ್ತಾರೆ. ನಾನು ಏನಾದ್ರು ಈ ಜನ ಆಶೀರ್ವಾದ ಮಾಡಿದ್ರೆ ನಾನು ಈ ಡೈರಿಗಳಿಗೆ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತೀನಿ ಹೊರತು ಇದ್ರ ಬಗ್ಗೆ ಬೇರೆ ಏನೂ ನನ್ನ ಕೆಟ್ಟ ಉದ್ದೇಶ ಇಲ್ಲ. ಒಂದು ಸರ್ವಿಸ್ ಮಾಡಬೇಕು ಅಂತ ಬಂದಿದ್ದೀನಿ ಹೊರತು ಒಂದು ಆ ಏನು ಡೆಲಿಗೇಟ್ಸ್ ಇದ್ದಾರೆ ಅವರ ಒಂದು ಆಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ.
ಶಾಸಕರು ಅದೆಲ್ಲ ಬೆಂಬಲ ಕೊಟ್ಟಿದ್ದಾರೆ.
ಶಾಸಕರು ಅವರೇ ಒಂದು ಪಕ್ಷದಿಂದ ಒಂದು ಕ್ಯಾಂಡಿಡೇಟ್ ಕಂಟೆಸ್ಟ್ ಮಾಡಿಸಿದ್ದಾರೆ. ಶಾಸಕರು ನಾನು ಬೆಂಬಲ ಕೇಳೋಕ್ಕಾಗಲ್ವಲ್ಲ,
ನೀವು ಕೇಳಿಲ್ವ ಸರ್?
ನಾನು ಕೇಳಿಲ್ಲ. ನಾನು ಅವ್ರು ದುಡ್ದಿದ್ದೆ, ಅವರೇ ಕರ್ಸಿ ಮಾತಾಡ್ಬೋದಾಗಿತ್ತು. ನನ್ನನ್ನು ಕರ್ಸಿ ಮಾತಾಡಲಿಲ್ಲ. ಅವ್ರಾಗ ಅಷ್ಟೇ ಅವರವರು ಕುತ್ಕೊಂಡು ಡಿಸೈಡ್ ಮಾಡ್ಕೊಂಡಿದ್ದಾರೆ.
ಸರ್, ಮಾತಾಡಿದ್ರೆ ಇನಾನಿಮಸ್ ಆರಾಮಾಗಿ ಆಗ್ತಾ ಇತ್ತೇನ?
ಮಾತಾಡೋಕೆ ಅವ್ರು ಕರ್ಸೋ ಜವಾಬ್ದಾರಿ ಶಾಸಕರದಿತ್ತಲ್ವಾ? ತಾಲೂಕಿನ ದಣಿಗಳು ಅವರೇ ಅಲ್ವಾ, ಕರ್ಸ್ಬೋದಾಗಿತ್ತಲ್ವಾ? ಅವ್ರು ಚುನಾವಣೆಗಿದ್ದಷ್ಟು ಇಂಟ್ರೆಸ್ಟ್ ಇದ್ರ ಮೇಲೆ ತೋರಿಸ್ಬೇಕಾಗಿತ್ತಲ್ಲ. ತಾಲೂಕಿನ ಚುನಾವಣೆ ಅಲ್ವಾ, ಅವ್ರು ಕರ್ಸಿದ್ರೆ ಹೋಗ್ತಾ ಇದ್ದೆ. ಅವ್ರು ಕರ್ಸ್ಲಿಲ್ಲ. ಅವರೇ ಕುತ್ಕೊಂಡು ಎಲ್ಲ ಒಂದ್ ಕಡೆ ಬೆಂಗಳೂರಲ್ಲಿ ಒಂದು ಮನೇಲಿ ಕುತ್ಕೊಂಡ್ಬಿಟ್ಟು ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ದುಡ್ದಿರೋರೆಲ್ಲ ಏನಾಗ್ಬೇಕು? ಅದು ಶಾಸಕರವರು ಅವ್ರು ತಿಳ್ಕೊಬೇಕು.
ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಲ್ಲ, ಅವಕಾಶ ಎಲ್ರಿಗೂ ಸಿಗಬೇಕು. ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಕ್ಕಿಂತ ಅವಕಾಶ, ಅಧಿಕಾರ ಅನ್ನೋದು ಎಲ್ಲರೂ ಹೋಗ್ತಾ ಇರ್ಬೇಕು, ಬರ್ತಾರೆ, ಒಂದೇ ಕಡೆ ಕೇಂದ್ರೀಕೃತ ಆಗಬಾರ್ದು.
ಅಲ್ಲ, ಆ ಬೇಡಿಕೆ ನಿಮ್ಗಿತ್ತು?
ಬೇಡಿಕೆ ನನ್ನ ಬ್ಯಾಕ್ವರ್ಡ್ ಕ್ಲಾಸು ಜನರಲ್ ಕ್ಯಾಸ್ಟ್ ಅನ್ನೋದಲ್ಲ, ಯಾರಿಗ ಅವಕಾಶ ಇಲ್ವೋ ಅವಕಾಶ ವಂಚಿತರಾಗಿದ್ರೆ ಅವ್ರಿಗೆ ಅವಕಾಶ ಕೊಡಬೇಕು. ಈಗ ಕಾನಹಳ್ಳಿ ನಾಗರಾಜ್ ಅವ್ರಿಗೂ ಈಗಾಗಲೇ ನಾವು 20 ವರ್ಷದಿಂದ ಅದರ ಇದ್ದಾರೆ. ಬಹುಶಃ ಅವ್ರು 45 ವರ್ಷ, ಅವ್ರ ವಯಸ್ಸು 45 ವರ್ಷ ಆಗಿದ್ದಂಥ ಸಮಯದಲ್ಲಿ ಪಾಪ ಅವ್ರು ಇದಕ್ಕೆ ಬಂದರು ಡೈರಿ ಎಲೆಕ್ಷನ್ಗೆ. ಅವತ್ತಿನ ದಿನ ದಿವಂಗತ ಆಲಂಗೂರು ಶ್ರೀನಿವಾಸ ಅವರ ಆಶೀರ್ವಾದದಿಂದ ಅವ್ರು ಬಂದರು. ಬಹುಶಃ ಅವ್ರಿಗೆ ಇವ್ರಿಗೆ ಆಶೀರ್ವಾದ ಮಾಡದೇ ಇದ್ದಿದ್ರೆ ಅವ್ರ ಮನೆಯಲ್ಲಿ ಯಾರೋ ಒಬ್ರು ಮಾಡ್ಬಿಟ್ಟಿದ್ರೆ ಅವ್ರು ಬರೋಕ್ಕಾಗ್ತಾ ಇರಲಿಲ್ಲ. ನಾಗರಾಜಣ್ಣ ಅವರು ಯೋಚನೆ ಮಾಡಬೇಕಾಗಿತ್ತು, ನಾನು ಇಷ್ಟು 20 ವರ್ಷದಿಂದ ಇದ್ದೀನಿ, ನನಗೆ ದುಡ್ದಿರೋಂಥವ್ರಿಗೆ ಒಬ್ರಿಗೆ ಅವಕಾಶ ಕೊಡೋಣ ಅಂತ ಯೋಚನೆ ಮಾಡಬೇಕಾಗಿತ್ತು. ನಾನು ಇರೋವರೆಗೂ ನನಗೇ ಬೇಕು ಅನ್ನೋದು ತಪ್ಪಲ್ವಾ? ಇನ್ನೊಬ್ರು ಜೊತೆ ಇರ್ಬೇಕು, ದುಡ್ದಿರೋರ್ಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಇದೆಯಲ್ಲ. ನನಗೆ ಲಾಸ್ಟ್ ಚುನಾವಣೆ ಬಂದಾಗೆಲ್ಲ ನಾನು ಲಾಸ್ಟ್ ಚುನಾವಣೆ ಮುಂದೆ ನೀವು ಯಾರಾದ್ರು ನೋಡ್ಕೊಳಂತ ಹೇಳಿದ್ರು, ಅವ್ರಿಗೆ ಹೇಗೆ ಹೇಳ್ತಾರೆ, ನಾನು ಆ ಮಾತು ಹೇಳೇ ಇಲ್ಲ ಅಂತ ನನ್ನ ಹತ್ರ ಎಲ್ಲ ರೆಕಾರ್ಡ್ಸ್ ಇದೆ.
ಹಿಂದೆ ಹೇಳಿದ್ರ ಸರ್?
ಹಿಂದೆ ಹೇಳಿದಾರೆ, ಅದಕ್ಕೆ ಡಾಕ್ಯುಮೆಂಟ್ ಇದೆ, ಬೇಕಾದ್ರೆ ಬಂದರೆ ತೋರಿಸಿ, ಮೀಡಿಯಾ ಮುಂದೆ ಕೊಡ್ತೀನಿ, ಅವ್ರು ಮಾತಾಡಿರ್ತಕ್ಕಂಥದ್ದು ಎಲ್ಲ ಇದೆ.
ನಿಮಗೆ ಭರವಸೆ ಕೊಟ್ಟಿದ್ರು.
ಹೌದು, ನನಗೆ ಇದು ಲಾಸ್ಟ್ ಚುನಾವಣೆ, ನೀವು ಯಾರಾದ್ರು ಕಂಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಕೇಳಿದ್ವಿ, ನಾನು ಹೋಗ್ಬಿಟ್ಟು ಕೇಳಿದೆ. ನಾನು ಕೇಳಿದಾಗ ಅವ್ರು ಹೇಳಿದ್ರು, ಹೌದಪ್ಪ ಹೇಳಿದ್ದೀನಿ, MLA ಅವರು ಕರೆಸ್ತಾರಂತೆ, MLA ಕೂತ್ಕೊಂಡು MLA ಜೊತೆ ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿದ್ರು. ಯಾಕೋ ಏನೋ ಗೊತ್ತಿಲ್ಲ, MLA ಅವ್ರಿಗೆ ಬಹುಶಃ ನಾವು ಯಾರು ಬೇಕಾಗಿರ್ಲಿಲ್ಲ, ಅವ್ರ ಚುನಾವಣೆ ಮುಗಿದಿದೆ, ಅವ್ರಿಗೆ ಅವಶ್ಯಕತೆ ಇಲ್ಲ ಅನಿಸ್ತದೆ. ಅದು ನಮ್ಮನ್ನು ಯಾರು ಕರೆದಿಲ್ಲ, ಅವರೇ ಕುಳಿತುಕೊಂಡಿಲ್ಲ, ಬೆಂಗಳೂರಲ್ಲಿ ಮನೆ ಕುಳ್ಕೊಂಡು.
ನಿಮ್ಮ ಪ್ರಕಾರ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡಿ ಅಂತ.
ಹೌದು, ಚೇಂಜ್ ಆಗ್ಬೇಕಲ್ವಾ? ಅವರೇ ಒಬ್ಬರೇ ಕಂಟಿನ್ಯೂ ಆಗೋದ್ರಲ್ಲಿ ತಪ್ಪಲ್ವಾ? ಬೇರೆಯವ್ರು ಕೊಡ್ಬೇಕಲ್ವಾ?
ಸಾಮಾಜಿಕ ನ್ಯಾಯ ಅಂದ್ರೆ
ಚೇಂಜಸ್ ಆಗಬೇಕು, ಒಬ್ಬರ ಹತ್ರನೇ ಕೇಂದ್ರೀಕೃತ ಆಗಬಾರ್ದು. ಈಗ 20 ವರ್ಷದಿಂದ ಒಬ್ಬರ ಹತ್ರ ಇರಬೇಕು ಅಧಿಕಾರ ತಪ್ಪಲ್ವಾ? ಇನ್ನೊಬ್ರಿಗೆ ಅವ್ರು ಈಗ ಆಲಂಗೂರು ಶ್ರೀನಿವಾಸ ಅವ್ರಿಗೆ ಕಡೆ ಮೆಡಿಕಲ್ ವೆಂಕಟೇಶ್ ಚೇಂಜ್ ಮಾಡಿದ ಆಲಂಗೂರು ಶ್ರೀನಿವಾಸ ಇವ್ರು ಕೊಟ್ಟರು ಯಾರಿಗಾರ ನಾಗರಾಜನವ್ರಿಗೆ, ಅವ್ರಿಗೆ ಅವ್ರು ಕೊಡದೇ ಇದ್ದಿದ್ರ? ಅವ್ರು ಕೊಟ್ಟಿದ್ದಕ್ಕೆಲ್ಲ ಇವ್ರು ಬೆಳೆದಿದ್ದು. ನಾವು ಇವ್ರ ಜೊತೆಯಲ್ಲಿ ಇದ್ವಲ್ಲ, ಇವ್ರ ಜೊತೆ ದುಡಿತಾ ಇದ್ವಲ್ಲ, ಇವ್ರಿಗೆ ಗೆಲ್ಲೋದಕ್ಕೆ ನಾವೆಲ್ಲ ನಾವು ಎಷ್ಟು ಬೇಕಷ್ಟು ಕಷ್ಟಪಟ್ಟಿದ್ದೀವಲ್ಲ. ಈಗ ಅವ್ರು ಕೊಡ್ಬೋದಾಗಿತ್ತಲ್ಲ ಅವಕಾಶ. ಚೇಂಜ್ ಆಗ್ಬೇಕಲ್ವಾ? ಅವರೇ ಒಬ್ಬರೇ ಕಂಟಿನ್ಯೂ ಆಗೋದ್ರಲ್ಲಿ ತಪ್ಪಲ್ವಾ? ಬೇರೆಯವ್ರು ಕೊಡ್ಬೇಕಲ್ವಾ?
ಸರ್, ಸಾಮಾಜಿಕ ನ್ಯಾಯ ಅಂದ್ರೆ
ಚೇಂಜಸ್ ಆಗಬೇಕು ಅಂತ ಒಬ್ಬರ ಹತ್ರನೇ ಕೇಂದ್ರೀಕೃತ ಆಗಬಾರ್ದು. ಈಗ 20 ವರ್ಷದಿಂದ ಒಬ್ಬರ ಹತ್ರ ಇರಬೇಕು ಅಧಿಕಾರ ಅಂತ ತಪ್ಪಲ್ವಾ? ಇನ್ನೊಬ್ರಿಗೆ ಈಗ ಆಲಂಗೂರು ಶ್ರೀನಿವಾಸ ಅವ್ರ ಕಡೆ ಮಂಡಿಕಲ್ ವೆಂಕಟೇಶ್ ಚೇಂಜ್ ಮಾಡಿದ ಆಲಂಗೂರು ಶ್ರೀನಿವಾಸ ಇವ್ರು ಕೊಟ್ಟರು ಯಾರಿಗಾರ ನಾಗರಾಜನವ್ರಿಗೆ, ಅವ್ರಿಗೆ ಅವ್ರು ಕೊಡದೇ ಇದ್ದಿದ್ರ? ಅವ್ರು ಕೊಟ್ಟಿದ್ದಕ್ಕೆಲ್ಲ ಇವ್ರು ಬೆಳೆದಿದ್ದು. ನಾವು ಇವ್ರ ಜೊತೆಯಲ್ಲಿ ಇದ್ವಲ್ಲ, ಇವ್ರ ಜೊತೆ ದುಡಿತಾ ಇದ್ವಲ್ಲ, ಇವ್ರು ಗೆಲ್ಲೋದಕ್ಕೆ ನಾವೆಲ್ಲ ನಾವು ಎಷ್ಟು ಬೇಕಷ್ಟು ಕಷ್ಟಪಟ್ಟಿದ್ದೀವಲ್ಲ. ಈಗ ಅವ್ರು ಕೊಡ್ಬೋದಾಗಿತ್ತಲ್ಲ ಅವಕಾಶ. ನನಗೆ ಬೇಕು ನನಗೆ ಬೇಕು ಅಂದ್ರೆ ಇನ್ಯಾರು ಬೆಳೆಸೋದೇ ಬೇಡವಾ? ಒಂದೇ ಮನೆಯಲ್ಲಿ ಕೆರೆಂಜ್ ಕೂತಾಗ್ಬಿಡ್ಬೇಕಾ? ಒಂದೇ ಮನೆಯಲ್ಲಿ ಇದ್ಬಿಡ್ಬೇಕಾ ಅಧಿಕಾರ ಅನ್ನೋದು?
ಇವಾಗ ನಿಮ್ಗೆ ಏನಾದರೂ
ಚಾನ್ಸಸ್ಸೇ ಇಲ್ಲ, ಚಾನ್ಸಸ್ಸೇ ಇಲ್ಲ. ಮನೋಸರ್ ನಾನು ಗೆಲ್ತೀನಿ, ನನಗೆ ವಿಶ್ವಾಸ ಇದೆ.
ಮತ ಕೊಡುವಂತ ಮತದಾರರು ನನಗೆ ಆಶ್ವಾಸ ಕೊಟ್ಟಿದ್ದಾರೆ. ಆ ಮಾತು ತಪ್ಪೋದಿಲ್ಲ ಅಂತ ಕಾನ್ಫಿಡೆನ್ಸ್ ಇದೆ. ಮಾತು ತಪ್ಪೋದು ಇಲ್ಲ, ಅವ್ರು ತಪ್ಪಕ್ಕಾಗೋದು ಇಲ್ಲ, ಅಷ್ಟು ಆಶ್ವಾಸ ಕೊಟ್ಟಿದ್ದಾರೆ ನನಗೆ.
ಅಂದ್ರೆ ನೀವು ಬಂಡಾಯ JDS?
ಕಾಂಗ್ರೆಸ್ ಇಂದಾನು Candidate ಇದ್ದಾರೆ.
JDS ಬಂಡಾಯ ಅಂತಲ್ಲ, ನಾನು ಪಕ್ಷೇತರ ಸ್ಪರ್ಧೆ ಮಾಡಿ, ನಾನು ಯಾವತ್ತೂ JDS ಪಕ್ಷಕ್ಕೆ ಸೇರಿಲ್ಲ. JDS ಬೆಂಬಲ ಕೊಟ್ಟಿದ್ದೀನಿ ಅಷ್ಟೇ. ಅವ್ರಿಗೆ ಅವಕಾಶ ಬೇಕಾಗಿತ್ತು, ಅವ್ರಿಗೆ ಶಾಸಕರಾಗೋದಕ್ಕೆ ನಮ್ಮ ಬೆಂಬಲ ಬೇಕಾಗಿತ್ತು, ನಮ್ಮನ್ನು ಉಪಯೋಗಿಸ್ಕೊಂಡಿದ್ದಾರೆ. ಈಗ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ.
ಸರ್, ಈಗ ಕಾಂಗ್ರೆಸ್ ಅಲ್ಲೂ ಕ್ಯಾಂಡಿಡೇಟ್ ಇದ್ದಾರೆ, JDS ಅಲ್ಲೂ ಕ್ಯಾಂಡಿಡೇಟ್ ಇದ್ದಾರೆ.
ನೋಡೋಣ. ಇದ್ದಾರೆ.
ಯಾವ ತರ
ನಾನು ಪಕ್ಷೇತರ. ಇಲ್ಲಿ ಕಾಂಗ್ರೆಸ್ JDS ಅದೇನು ಬರಲ್ಲ. ಯಾರು ವಿಶ್ವಾಸ ಇದೆಯೋ, ಯಾರು ಒಂದು ಡೆಲಿಗೇಟ್ಸ್ ಅಂತ ಯಾರು ವಿಶ್ವಾಸ ಇಟ್ಕೊಳ್ಳುತ್ತೋ ಅವ್ರು ಗೆಲ್ತಾರೆ. ಸರ್ವಿಸ್ ಅನ್ನೋದು ಕೇಳ್ತಾರೆ. ನಾವೇನು ಯಾರಿಗೆ ಯಾವ ರೀತಿ ಸ್ಪಂದಿಸಿರ್ತೀವಿ ಅಂತ ನೋಡ್ತಾರೆ. ನಾನು ಕಾಂಗ್ರೆಸ್ ಪಕ್ಷನೂ ಇಲ್ಲ, JDS ಪಕ್ಷನೂ ಬೆಂಬಲ ಇಲ್ಲ, ಬಟ್ ಡೆಲಿಗೇಟ್ಸ್ ಬೆಂಬಲ ಇದೆ. ಉತ್ಪಾದಕರ ಸಂಘದ ಏನು ಅಧ್ಯಕ್ಷ ಇದೆ, ಡೆಲಿಗೇಟ್ಸ್ ಅವ್ರ ಸಹಕಾರ ಇದೆ.
ಈಗ ನೀವು ಸ್ಪರ್ಧೆ ಮಾಡ್ತೀರಾ ಅಂತ ಹೇಳಿ ಶಾಸಕರಿಗೂ ಗೊತ್ತಿತ್ತು ಮತ್ತೆ ನಾಗರಾಜನವ್ರಿಗೂ ಗೊತ್ತಿತ್ತ?
ಗೊತ್ತಿತ್ತು. ಅವರೇ ಹೇಳಿದ್ರಲ್ಲ, ಕುಳಿತ್ಕೊಂಡು ಮಾತಾಡೋಣ ಅಂತ. ಕುಳಿತ್ಕೊಂಡು ಮಾತಾಡೋಣ, ಎಲ್ಲ ಕುಳಿತ್ಕೊಂಡು ಮಾತಾಡೋಣ ಅಣ್ಣ, ನಿನ್ಗೆ ಮಾತು ಕೊಟ್ಟಿರೋದು ನಿಜ ಆದ್ರೆ ಕೊಡ್ಬೇಕಣ್ಣ ಅಂತ ಆತ್ಮ ಹೇಳಿದಲ್ವ. ಆತ್ಮ ಶಾಸಕರ ಜವಾಬ್ದಾರಿ ಇದೆಯಲ್ಲ, ಅವರು ಕರೆಸ್ಬೇಕಲ್ವಾ? ಅವ್ರ ತಾಲೂಕಿನ ದಣಿಗಳಲ್ವಾ, ಅವ್ರು ಕರೆಸ್ಬೇಕಲ್ವ ಅವರು? ನಾಳೆ ಜನ ಕೇಳ್ತಾರೆ, ನಾಳೆ ಇನ್ನೊಂದು ಚುನಾವಣೆ ಬಂದಾಗ ಕೇಳ್ತಾರೆ ಜನ, ಏನ್ ಜವಾಬ್ದಾರಿ ತಗೊಂಡಿದ್ರಿ, ಯಾಕೆ ಕರೆಸ್ ಮಾತಾಡಿಲ್ಲ ಅಂತ ಕೇಳ್ತಾರೆ. ಏನೋ ಸರ್ ಅಂತ ಹೇಳಿ.
ಸರ್, ಈಗ ನೀವು ಪಾರ್ಟಿನಲ್ಲಿ ಅಲ್ಲ, ಅವರು ನಮ್ಮ ಪಾರ್ಟಿ ಕೊಟ್ಟಿದ್ದೀವಿ ನಾವು ಅಂತ ಅವ್ರು ಹೇಳ್ಕೊಬೋದು ಇವಾಗ.
ಗೆದ್ದಿರೋಂಥ ಮೇಲೆ. ಅದನ್ನ ನಾನು ಕರೆಸಿ ಮಾತಾಡ್ಬೋದಿತ್ತಲ್ಲ.
ಅಲ್ಲ, ಅವ್ರು ಹೇಳ್ಬೋದು ಆ ಥರ.
ಅಲ್ಲ, ನಾನು ಅದನ್ನೇ ಮಾತಾಡ್ಬೋದಾಗಿತ್ತಲ್ವ. ಅವ್ರು ಹೇಳಿ ಕೂಡಿಸ್ಬಿಡ್ತಾರೆ, ಮಾತಾಡ್ಬೋದಾಗಿತ್ತಲ್ವ. ಇಲ್ಲ, ನೀವು ಪಾರ್ಟಿಯಲ್ಲಿ ಕುಳಿತು ಕಂಟೆಸ್ಟ್ ಮಾಡಿದ್ರೆ ನಾವು ಕೊಡ್ತೀವಿ, ಇಲ್ಲ ನೀವು ಇಂಡಿಪೆಂಡೆಂಟ್ ಮಾಡಿದ್ರೆ ಕೊಡೋಕ್ಕಾಗಲ್ಲ ಅದು ನನ್ನ ಕರೆಸಿ ಮಾತಾಡ್ಬೋದಿತ್ತು. ಆ ತೀರ್ಮಾನ ನಾನು ಅದು ಯಾವ ರೀತಿ ಬರ್ತಾ ಇತ್ತು, ಆ ತೀರ್ಮಾನ ತಾವು ಬರ್ತಾ ಇತ್ತು. ಅವ್ರ ಜವಾಬ್ದಾರಿ ಇತ್ತಲ್ವಾ?
ಫೋನ್ ಮಾಡೇ ಇಲ್ಲ ನಿಮಗೆ?
ಸಂಪರ್ಕ ಮಾಡಿಲ್ಲ.